ಓಂ ಶಾಂತಿ, ಓಂ ಶಾಂತಿ. ಎಲ್ಲರಿಗೂ ವಿಶೇಷ ಸೂಚನೆ. ನಿರಂತರ ಯೋಗ ತಪಸ್ಯ ಭಟ್ಟಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ತಾವೆಲ್ಲರೂ ಜಾಯಿನ್ ಆಗಬಹುದು. ಯಾವಾಗ ಯಾವಾಗ ಜಾಯಿನ್ ಆಗಬಹುದು ಅನ್ನುವುದನ್ನು ಲಿಂಕ್ ಡಿಸ್ಕ್ರಿಪ್ಷನ್ ಕಮೆಂಟಲ್ಲಿ ಕೊಡಲಾಗಿದೆ. ತಾವು ಕ್ಲಿಕ್ ಮಾಡಿ ಜಾಯಿನ್ ಆಗಬಹುದು. ಈ ಸಂಘಟಿತ ಭಟ್ಟಿಯಿಂದ ಆಗುವಂತಹ ಲಾಭಗಳು, ಪಾಪ ವಿಕರ್ಮ ವಿನಾಶಗಳ ವಿನ ಪಾಪಗಳನ್ನೆಲ್ಲ ಭಸ್ಮ ಮಾಡಿಕೊಳ್ಳಬಹುದು, ಯೋಗ ಅಗ್ನಿ ಅನುಭೂತಿ ಮಾಡಬಹುದು ಮತ್ತು ಜೊತೆ ಜೊತೆಗೆ ಸ್ವಮಾನದ ಅನುಭೂತಿಯನ್ನು ಮಾಡುವುದರಿಂದ ನಮ್ಮ ಸ್ಥಿತಿಯನ್ನು ಬಹಳ ಬಹಳ ಹಗೂರ ಮಾಡಿಕೊಳ್ಬಹುದು. ಯಾವುದೇ ಹೃದಯದಲ್ಲಿ ಭಾರ ಇರುವಂಥದ್ದನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಬಹುದು. ಈ ತಪಸ್ಯ, ಸಂಘಟಿತ ತಪಸ್ಸಿನಲ್ಲಿ ತಾವೆಲ್ಲರೂ ಭಾಗಿಯಾಗಿ ನಿರಂತರ ಪರಮಾತ್ಮನ ನೆನಪಿನ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿಸುವ ವಿಶೇಷ ಸಂಪನ್ನ ಸಂಪೂರ್ಣರಾಗುವಂತಹ ವಿಶೇಷ ತಾಕತ್ತನ್ನು ತುಂಬಿಕೊಳ್ಳುವಂತಹ ವಿಶೇಷ ಸಂಘಟಿತ ಬಟ್ಟಿ ನಡೀತಾ ಇರುತ್ತೆ. ತಾವೆಲ್ಲರೂ ಜಾಯಿನ್ ಆಗಬಹುದು. Telegram link ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಪೋಸ್ಟ್ಗಳಲ್ಲಿ ತಮಗೆ ದ ಕೊಡಲಾಗಿದೆ, ಮೆನ್ಷನ್ ಮಾಡಲಾಗಿದೆ. ತಾವೆಲ್ಲರೂ ಜಾಯಿನ್ ಆಗ್ಬೋದು, ಜಾಯಿನ್ ಆಗಲೇಬೇಕು. ಪ್ರತಿಯೊಬ್ಬರೂ ಇದರ ಲಾಭವನ್ನು ಉಪಯೋಗ ಮಾಡ್ಕೋಬೋದು, ಲಾಭವನ್ನು ತೆಗೆದುಕೊಳ್ಳಬಹುದು. ಆ ಪರಮಾತ್ಮನ ಮಹಾವಾಕ್ಯ, ಅಂತಿಮ ಸಮಯ, ಅಚಾನಕ ಸಮಯ ಬರೋದಿದೆ. ಸಮಯ ತೀವ್ರಗತಿಯಲ್ಲಿ ಹೊರಟಿದೆ. ನಮ್ಮ ಪುರುಷಾರ್ಥವೂ ಕೂಡ ತೀವ್ರಗತಿಯಲ್ಲಿ ಹೋಗಬೇಕು, ಸಮಯವನ್ನು ಸಮೀಪ ತರಿಸಬೇಕು ಅನ್ನುವುದು ಕಾರಣಕ್ಕಾಗಿ ಪರಮಾತ್ಮ ಹೇಳಿರುವ ಮಾ ಹೋಮ್ವರ್ಕನ್ನು ನಾವೆಲ್ಲರೂ ಪ್ರಾಕ್ಟಿಕಲ್ ಜೀವನದಲ್ಲಿ ಮಾಡ್ತಾ ಹೋಗೋಣ. ಸಂಘಟನೆಯ ಬಟ್ಟಿ, ಪರಮಾತ್ಮ ಮಕ್ಕಳ ಬಟ್ಟಿ, ಎಲ್ಲರೂ ಜಾಯಿನ್ ಆಗಿ. ಓಂ ಶಾಂತಿ. ಲಿಂಕನ್ನು ಡಿಸ್ಕ್ರಿಪ್ಷನ್, ಕಮೆಂಟ್ ಮತ್ತು ಪೋಸ್ಟ್ ಮುಖಾಂತರ ನಿಮಗೆ ತಿಳಿ ತಿಳಿಸಲಾಗುತ್ತೆ ಇರುತ್ತೆ. ನೀವು ಜಾಯಿನ್ ಆಗ್ಬೋದು. ಓಂ ಶಾಂತಿ, ಓಂ ಶಾಂತಿ.